ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಕೂಡ ಖುಷಿಯಾಗಿದ್ದೇನೆ. ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ, ಯಾಕಂತ ಹೇಳಿದರೆ ಇಲ್ಲಿ ಮಗನನ್ನು ಎಬ್ಬಿಸ್ತಾ ಇದ್ದೇನೆ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ ಈ ಪರ್ಟಿಕ್ಯುಲರ್ ಕ್ಲಿಪ್ಪಿಂಗಿಗೆ. ಸಾಧಾರಣವಾಗಿ ಪ್ರತಿ ಅಮ್ಮಂದ್ರಿಗೆ ಇದು ಗೊತ್ತೇ ಇರ್ತದೆ, ರಾತ್ರಿ ಮಕ್ಕಳನ್ನು ಮಲಗು ಮಲಗು ಅಂತ ಹೇಳಬೇಕಾಗ್ತದೆ, ಬೆಳಗ್ಗೆ ಏಳು ಏಳು ಅಂತ ಎಬ್ಬಿಸಬೇಕಾಗ್ತದೆ. ಇದು ನಿತ್ಯದ ಒಂಥರ ಪಾಡಾಗಿ ಬಿಡ್ತದೆ ಬೇಗ ಏಳದೇ ಇರುವ ಮಕ್ಕಳಿದ್ರೆ. ಸೊ ಭಾರ್ಗವ ಏನಾದರೂ ಅವನಿಗೆ ಇಷ್ಟವಾದ ಕೆಲಸ ಆ ದಿವಸ ಇದ್ದರೆ ಭಾರಿ ಖುಷಿಯಲ್ಲಿ ಏಳ್ತಾನೆ. ಮಾಮೂಲಿ ರೊಟೀನ್ ಅಂತ ಹೇಳಿದರೆ ಸ್ವಲ್ಪ ಉಪ್ಪು ಖಾರ ಸಿಹಿ ಎಲ್ಲ ಹಾಕಿ ಅವನನ್ನು ಎಬ್ಬಿಸಬೇಕಾಗ್ತದೆ. ಮೊದಲೆಲ್ಲ ಜೋರು ಅಳ್ತಿದ್ದ, ನನಗೆ ನಿದ್ದೆ ಬರ್ತದೆ, ನನ್ನನ್ನು ಬಿಡು ಬಿಡು ಅಂತ. ಬಟ್ ಈಗೆಲ್ಲ ಹಾಗೆಲ್ಲ ಏಳುವಲ್ಲಿವರೆಗೆ ಒಂದು ಸ್ವಲ್ಪ ಗುಸು ಗುಸಿರ್ತದೆ. ಹಾಸಿಗೆಯಿಂದ ಕಾಲು ಈಚೆ ಬಂದ ತಕ್ಷಣ ಸರಿಯಾಗಿ ಬಿಡ್ತಾನೆ. ದೊಡ್ಡ ಆಗ್ತಾ ಹೋದಾಗೆಲ್ಲ ಬಿಹೇವಿಯಲ್ಲೆಲ್ಲ ಬದಲಾವಣೆ ಆಗ್ತದೆ ಅಲ್ವಾ? ಸೊ ಏನಾದರೂ ಪೂಸಿ ಹೊಡಿತಾ ಇರಬೇಕಾಗ್ತದೆ. ಹಾಗೆ ಏನೆಲ್ಲ ಪೂಸಿ ಹೊಡೆದು ಎಬ್ಬಿಸ್ತಾ ಇದ್ದಾನೆ. ತಂಗಿ ಬರಲಿ ಅಂತ ಹೇಳಿದ, ತಂಗಿಯನ್ನು ಕರಿತಾ ಇದ್ದೇನೆ ನೋಡಿ ಇಲ್ಲಿ. ಅವಳು ಈಗ ಬೇಗ ಏಳ್ತಾಳೆ. ಭುವನ ಈಗಿರುವ ಪ್ರಾಯದಲ್ಲಿ ಭಾರ್ಗವ ಕೂಡ ಬೇಗನೆ ಏಳ್ತಿದ್ದ ಆಯಿತಾ. ದೊಡ್ಡಾದ ನಂತರ ಈಗ ಜಾಸ್ತಿ ಮಲಗಲಿಕ್ಕೆ ಶುರು ಮಾಡಿದ್ದು. ಆಮೇಲೆ ಫಸ್ಟ್ ಅವನನ್ನು ಎಬ್ಬಿಸುವಾಗ ಅವನ ಫಸ್ಟ್ ಡೈಲಾಗ್ ಏನು ಅಂತ ಕೇಳಿದರೆ, ಅಮ್ಮ ನೀನು ಸ್ನಾನ ಮಾಡಿ ಬಾ, ನೀನು ಸ್ನಾನ ಮಾಡಿ ಬರುವಲ್ಲಿವರೆಗೆ ನಾನು ನಿದ್ದೆ ಮಾಡ್ತೇನೆ ಅಂತ. ನನಗೆ ನಿದ್ದೆ ಆಯಿತು ಮಗ ಅಂತ ಹೇಳೋದು. ಆಮೇಲೆ ಎದ್ದ ನಂತರ ನಾವು ಫಸ್ಟ್ ಯಾವತ್ತು ಈ ಶ್ಲೋಕವನ್ನು ಹೇಳೋದು.
ಕರತೆ ಕತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೆ ಗೌರಿ ಪ್ರಭಾತೆ ಕರದರ್ಶನಂ.
ಗ್ರೇ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನಂ. ಸಮುದ್ರವಸನೆ ದ್ರವಸನೆ ದೇವಿ ಪರ್ವತಸ್ತನಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ.
ಸಮುದ್ರ
ಮಗ ಶಾಲೆಗೆಲ್ಲ ಹೋಗಿ ಆಯಿತು, ನಮ್ಮದು ತಿಂಡಿ ತಿಂದಾಯಿತು, ಒಂದು ಸ್ವಲ್ಪ ಕೆಲಸ ಕೂಡ ಆಯಿತು. ಇವಳ ಕೈಯಲ್ಲಿ ನೋಡಿ ಎಂತ ಗೊತ್ತುಂಟಲ್ಲ, ಅದು ಕಂಫರ್ಟ್, ಬಟ್ಟೆ ಪರಿಮಳ ಬರಲಿಕ್ಕೆ ಹಾಕೋದು ಆಯಿತಾ. ಇವಳಿಗೆ ಅದೆಲ್ಲಿಯಾದರೂ ಕಂಡ್ರೆ ಅದನ್ನು ಹೊತ್ಕೊಂಡು ಇಡೀ ಮನೆ ತಿರುಗುವ ಕೆಲಸ. ಇವಳ ಅಣ್ಣನಿಗೆ ಎಂತ ಬುದ್ಧಿ ಇತ್ತು ಗೊತ್ತಾ, ಆ ಕಂಫರ್ಟ್ ಅವನಿಗೆ ಸಿಕ್ಕಿದ್ರೆ ಅವನು ತಗೊಂಡೋಗಿ ಫ್ರಿಜ್ ಒಳಗೆ ಇಡ್ತಿದ್ದ ಅದನ್ನು, ಜ್ಯೂಸು ಜ್ಯೂಸು ಅಂತ ಹೇಳಿ. ಹಾಗಾಗಿ ಆ ಕಂಫರ್ಟಿಗೆ ಒಳ್ಳೆ ಡಿಮ್ಯಾಂಡ್ ಉಂಟು ಅಣ್ಣ ತಂಗಿಯ ಕಡೆಯಿಂದ. ಇಂಥದ್ದು ಮುಗಳು ಡುಬಾದೆಯಾ? ಓ ಡಂಕಿತ.
ಇವತ್ತು ನಮ್ಮ ಮನೆಯಲ್ಲಿ ಪೈನಾಪಲ್ ಮೆಣಸ್ಕಾಯಿ. ಈ ಪೈನಾಪಲ್ ಗೊತ್ತುಂಟಲ್ಲ, ನಾನು ನನ್ನ ಲಾಸ್ಟ್ ವ್ಲಾಗಲ್ಲೆಲ್ಲ ಹೇಳಿದ್ದೇನೆ ನನ್ನ ಸಣ್ಣ ಅತ್ತಿಗೆ ಕೊಟ್ಟದ್ದು ಅಂತ ಹೇಳಿ. ಹಾಗೆ ಇದಕ್ಕೆ ಇಲ್ಲಿ ಕಪ್ಪು ಎಳ್ಳನ್ನು ಹುರಿದಿಟ್ಟುಕೊಂಡಿದ್ದಾರೆ. ಪೈನಾಪಲ್ ಮತ್ತು ಅಂಬಟೆ ಇದರದ್ದೆಲ್ಲ ಮೆಣಸ್ಕಾಯಿ ರುಚಿ. ಆದರೆ ಎಂತ ಅಂತ ಹೇಳಿದರೆ ಅದು ಭಯಂಕರ ಉಷ್ಣ. ಆ ಉಷ್ಣವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಮೆಣಸ್ಕಾಯಿಗೆ ಯಾವತ್ತು ಎಳ್ಳನ್ನು ಹಾಕಿಕೊಳ್ಳುವಂಥದ್ದು. ಒಟ್ಟು ಆ ಪೈನಾಪಲ್ ನಮ್ಮ ಮನೆಯಲ್ಲಿ ನಾಲ್ಕು ಥರ ಉಪಯೋಗ ಆಗಿದೆ ಆಯಿತಾ. ಒಂದು ಜಾಮ್, ಮತ್ತೊಂದು ಆಬ್ವಿಯಸ್ಲಿ ಹೇಗೂ ತಿನ್ನುತ್ತೆ, ಮೂರನೇದು ಇದು ಪೈನಾಪಲ್ ಮೆಣಸ್ಕಾಯಿ, ನಾಲ್ಕನೇದು ಫ್ರೂಟ್ ಸಲಾಡ್. ಹಾಂ, ಪೈನಾಪಲ್ ಇತ್ತು ಮತ್ತು ಆ್ಯಪಲ್, ಮ್ಯಾಂಗೋ ಇದೆಲ್ಲ ಇತ್ತು, ಅದನ್ನೆಲ್ಲ ಕೊಚ್ಚಿ ಒಂದು ಫ್ರೂಟ್ ಸಲಾಡ್ ಕೂಡ ಮಾಡಿದ್ದೇವೆ. ಸೊ ನಾಲ್ಕು ರೀತಿಯಲ್ಲಿ ಪೈನಾಪಲ್ ಉಪಯೋಗ ಆಗಿದೆ. ಅಜ್ಜಿ ಉಪ್ಪು ತೆಗೆದ್ರ ಇಲ್ವಾ, ಅವಳಿಗೆ ಆ ಅಂತ ಹೇಳಿದ್ಲು, ಹಾಗೆ ಬೆಲ್ಲ ಸಿಕ್ಕಿತು ಒಂದು ತುಂಡು. ಆಯ್ತು, ಸಿಕ್ಕಿತಾ ಇಲ್ಲ ನೂರಯ್ಯ. ನಿನ್ನ ಜಿರಾಫೆ ಜಿರಾಫೆ ಇದಿಲ್ಲಿ.
ನೀರು ಬಾಕಿ ಅದು ತೆಕ್ಕ.
ಹಾ ತೆಕ್ಕೋ
ತೆಕ್ಕ.
ಇದಿಲ್ಲಿ, ಹ್ಮ್ ಅದಲ್ಲಿ ಕೇಳ
ಇಲ್ಲಿ ನಾಪೆ.
ಇಲ್ಲಿಯ.
ಹ್ಮ್.
ಹಾ ಹಾ ಹೋಪ. ಬಳ್ಳ ಮದಿ ಅಜ್ಜಿ ಅದು. ಪುಟ್ಟಕ್ಕನದಿಲ್ಲಿ ಕಾಯಿ ತಿನ್ನುವ ಕಾರ್ಯಕ್ರಮ ಆಗ್ತಾ ಉಂಟು. ಅದರ ಜೊತೆ ಅವಳಿಗೆ ಇಲ್ಲಿ ಒಣಗಿಸ್ಲಿಕ್ಕಿಟ್ಟ ಕಾಯಿಗಳು ಕೂಡ ಕಾಣ್ತಾ ಉಂಟಾಯ್ತಾ. ಈಗ ವಿಷಯ ಎಂತ ಅಂತ ಹೇಳಿದ್ರೆ, ನಮ್ಮ ಪುಟ್ಟಕ್ಕನಿಗೊಂದು ಹೊಸ purse ಬಂದಿದೆ. ಅಜ್ಜಿಯ ಮುಖದಲ್ಲಿ ಮುಗುಳು ನಗು ಕಾಣ್ತಾ ಉಂಟು. ಅಜ್ಜಿ ಮಾಡಿಕೊಟ್ಟದ್ದು purse. ಅವಳಿ ಹುಡುಗಿಂತ ಸರಿ ಗೊತ್ತಾಗ್ತದೆ ಆಯ್ತಾ. ನಾವೆಲ್ಲಾದ್ರೂ ಹೊರಟ್ರೆ ಅವಳಿಗೆ purse ಬೇಕಾಗ್ತದೆ, ಆಮೇಲೆ ಬೊಟ್ಟು ಬಳೆ ಎಲ್ಲ ಬೇಕಾಗ್ತದೆ. ಹಾಗೆ ಆ ಸಣ್ಣ purse ಅಂತ ಮನೆಯಲ್ಲಿ ಇಲ್ಲ ಆಯ್ತಾ. ಹಾಗೆ ಒಂದು ಈ ಜ್ಯುವೆಲ್ಲರಿಯಲ್ಲೆಲ್ಲ ಸಿಗ್ತದಲ್ಲ ಒಂದು purse, ಅದೊಂದಿತ್ತು ಚಂದದ್ದು. ಅಜ್ಜಿ ಅದಕ್ಕೆ ಐಡಿಯಾ ಮಾಡಿ ಒಂದು ಹಗ್ಗ ಮುಟ್ಲಿಕ್ಕೆ ಕೂಡ ಬಿಡುದಿಲ್ವೇ, ಹಾ ಕೋ ಕೊಡುದಿಲ್ಲ. ಹಗ್ಗ ಕಟ್ಟಿ ಒಂದು ಪರ್ಸಿನ ಹಾಗೆ ಮಾಡಿ ಕೊಟ್ಟಿದ್ದಾರೆ. ಇನ್ನೊಂದು ಸಣ್ಣ ಮಾಡ್ಲಿಕ್ಕೆ ಇರುದಷ್ಟೇ ಹಗ್ಗ, ಅದು ಸ್ವಲ್ಪ ಉದ್ದಾಗ್ತದೆ ಅವಳಿಗೆ, ಕಾಲ ತನಕ ಬರ್ತದೆ. ಹಾಗೆ ಇನ್ನು ಸಣ್ಣ ಮಾಡ್ಲಿಕ್ಕೆ ಇರುದು. ಅದರೊಳಗೆ ಎಂತ ಗೊತ್ತು ಉಂಟು ಗೊತ್ತುಂಟು ಆತೇನ ಬೇಡ ನಿನ್ನ purse ನಿನಗೆ ಆತು. ಇದಾ ಫೋನ್ ಉಂಟು, ಅಜ್ಜನ ಹಳೇ ಫೋನ್, ಅದೀಗ ಅವಳ ಫೋನ್, ಆಟದ ಫೋನ್. ಹಾ ಆತು, ಏನ ಬೇಡ ನಿನಗೆ ಆತು, ಮುಟ್ಲಿಕ್ಕೆ ಬಿಡುದಿಲ್ಲ ಓನರ್. ನಾವು ನಮ್ಮ purse ಮುಟ್ಲಿಕ್ಕೆ ಬಿಡ್ತೇವೆ, ಅವಳಿಗೆ ಇಲ್ಲಲ್ಲ. ಹಾಗೆ ಅವಳು ಸಹ ಮಾಡ್ತಿದ್ದಾಳೆ ಈಗ. ಇದ ನಿನ್ನ purse ನಿನಗೆ ಆತು, ಹಾ ಹಾಕಿಕೊ. ಹಾ ಯೋ ಭಾರಿ ಚಂದಕ್ಕೆ ಕುಯ್ದದ ಇದ ನೀನಾಗೆ ಆಯ್ತು ಪರ್ಸ್, ಹೋಗ್ ನಡೆ.
ಹೋಗು ಟಾಟಾ, ಹೋಗು ಟಾಟಾ.
ಟಾಟಾ ಟಾಟಾ ಟಾಟಾ. ಹಾಂ ರೆಡಿ ಜನ. ಟಾಟಾ. ಎಲ್ಲಿದ್ದು ಪರ್ಸಲ್ಲಿದ್ದು?
ಟಾಟಾ
ಪರ್ಸ್ ಅಜ್ಜಿ ಕೊಟ್ಟ ಪರ್ಸಲ್ಲಿ ಅದನ್ನು ಹಿಡ್ಕೊಂಡು ಚೆಂದ ನೋಡಿ.
ಟಾಟಾ.
ಹ್ಞೂ ಹ್ಞೂ ಅದ
ಚೌಕಿ ತಕೊಂಡು ಬಾಟ.
ಹೆಂಗೋಗಿ ಚೌಕಿತಾ? ಹಾಂ ತಾ ಪರ್ಸ್ ತಾ ತಾ ಅಮ್ಮಂಗೆ ತಾ. ಓಯ್ ಓಯ್ ಅಮ್ಮಂಗೆ ಪರ್ಸ್ ಕೊಡು. ತಾ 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 ತಾ. ಏನಾಗೆ ಏನಾಗೆ ಕೊಡ್ತಿಲ್ಯಾ? ಎಂತಕ್ಕೆ ನೀ ಬೇಕಾ? ಇದೆಲ್ಲ ಹೇಳಾರಡಿತ್ತು. ಟಾಟಾ ಟಾಟಾ. ಓಹೋ ಓಹ್
ಪೈಸೆ ಇತ್ತು ಗೊತ್ತಿಲ್ಲ.
ಪೈಸೆ ಒಂದು ಕಾನ್ಸೆಪ್ಟ್ ಗೊತ್ತಿಲ್ಲ, ಗೊತ್ತಾದ್ರೆ ಅದು ಇದ್ದು ಮತ್ತೆ.
ಮಕ್ಕಳ ಹತ್ರ ಹೆಚ್ಚಾಗಿ ಅಂದ್ರೆ ಸಣ್ಣ ವಯಸ್ಸಲ್ಲಿ ಇಬ್ಬರೇ ಪೈಸೆ ಮೊಬೈಲಲ್ಲಿ.
ಹಾಂ ಅಪ್ಪು ಟಾಟಾ ಅಂತ ಹೇಳಿದ ನಂತರ ಇವಳು ಬಾಗಿಲು ತೆಗಿ ಅಂತೆ. ಇವಳು ಸೀದಾ ಹೋಗಿ ಓ ಅಲ್ಲಿ ಬಾಲ್ದಿ ಉಂಟು ನೋಡಿ, ಆ ಬಾಲ್ದಿಗೆ ಹೋಗಿ ಕೈ ಹಾಕ್ತಾಳೆ, ನೀರೆಲ್ಲ ಆಟಾಡ್ತಾಳೆ. ಅದಕ್ಕೋಸ್ಕರ ನಾವು ಬಾಗಿಲು ಹಾಕಿ ಇಡುದು. ಈಗ ತೆಗಿ ಅಂತೆ. ಗೋ ಕೂಕು ಕೂಕಿ ಮಾಡಿದ್ದಲ್ಲ. ಹಾಂ ನನ್ನ ವಾಷಿಂಗ್ ಮಿಷಿನ್ ಸೌಂಡ್ ಮಾಡ್ತಾ ಉಂಟು. ಬ ಬಟ್ಟೆ ಆಯಿತು, ಇನ್ನು ಒಣಗಿಸಬೇಕು. ಇವತ್ತು ಸಂಜೆಗೆ ಕಾಫಿಗೆ ಸ್ಪೆಷಲ್ ಬನ್ಸ್, ಮಂಗಳೂರು ಬನ್ಸ್. ಇದೊಂಥರ ಫೇಮಸ್ ಬನ್ಸ್, ಎಲ್ಲರಿಗೆ ಸಹ ಇಷ್ಟ ಆಗ್ತದೆ ಆಯಿತಾ. ಗೋಳಿ ಬಜೆ ಹಾಗೆ ಬನ್ಸ್ ಸಹ ಎಲ್ಲರಿಗೆ ಇಷ್ಟ ಆಗ್ತದೆ. ಇಲ್ಲಿ ಬನ್ಸ್ ಹಿಟ್ಟು ಕಲಿಸ್ತಾ ಇದ್ದಾರೆ ನನ್ನ ಅತ್ತೆ. ಇದೆಲ್ಲ ಬಾಳೆಹಣ್ಣು ಸ್ಮ್ಯಾಶ್ ಮಾಡಿ ಜೀರಿಗೆ ಅದೆಲ್ಲ ಹಾಕಿಟ್ಟಿದ್ದಾರೆ, ಮೈದಾ ಹಾಕ್ಕೊಳ್ತಾ ಇದ್ದಾರೆ. ಹಾಕಿ ಇನ್ನು ಚಂದ ಮಾಡಿ ಹಿಟ್ಟಿನ ರೂಪಕ್ಕೆ ತಂದರೆ ಆಯಿತು. ಇದು ಒಂದು ನಾಲ್ಕು ಐದು ಗಂಟೆಗಳ ಕಾಲ ಮುಚ್ಚಿಡಬೇಕು ಹುಳಿ ಬರಲಿಕ್ಕೆ ಅಂತ ಲೆಕ್ಕ. ಮತ್ತು ಸಂಜೆ ಕಾಪಿಗೆ ಎಣ್ಣೆಯಲ್ಲಿ ಕರಿವಾಗ ತೋರಿಸ್ತೇನೆ. ಪುಟ್ಟಕ್ಕ ಮಲಗಿದಾಳೆ. ಅವಳು ಮಲಗಿದಾಗಲೇ ನೆಲ ಒರೆಸಿಕೊಂಡ್ರೆ ಬಂತು. ಯಾಕಂತ ಹೇಳಿದರೆ ಅವಳು ಓಡಾಡ್ತಾ ಇರ್ತಾಳಲ್ಲ, ಅವಳದ್ದೇ ಪುಟ್ಟ ಆಣಿ ಹೆಜ್ಜೆಗಳೆಲ್ಲ ಒರೆಸಿದಲ್ಲೆಲ್ಲ ಇರ್ತದೆ ನೋಡಿ. ಅವರು ಮಲಗಿದ ನಂತರ ನನಗೆ ಅವರು ಎಲ್ಲಿ ಇಲ್ಲಿ ಹಾಕಿದ್ದನ್ನೆಲ್ಲ ತೆಗೆದಿಡುವ ಕೆಲಸ. ಅವರು ಮಕ್ಕಳು ಎದ್ದಾಗ, ಈಗ ಅವನು ಶಾಲೆಗೆ ಹೋಗಿದ್ದಾನೆ, ಅವನು ಶಾಲೆಯಿಂದ ಬಂದ ನಂತರ ಇವಳು ಎದ್ದ ನಂತರ ನೋಡಿ ಎಲ್ಲ ಯಾವ ಥರ ಮಾಡಿಟ್ಟು ಹೋಗಿದ್ದಾಳೆ ಅಂತ ಅದನ್ನೆಲ್ಲ ತೆಗೆದಿಡೋದು. ಅವಳೆದ್ದು ವಾಪಸ್ ಅದನ್ನು ಹರಗಿಡೋದು. ಈ ಅಮ್ಮಂದ್ರಿಗೆ ಮಕ್ಕಳು ಎದ್ದಾಗ ಅವರನ್ನು ನೋಡಿಕೊಳ್ಳುವ ಕೆಲಸ, ಅವರು ಮಲ್ಕೊಂಡಾಗ ಅವರು ಮಾಡಿದ್ದನ್ನು ಕ್ಲೀನ್ ಮಾಡುವ ಕೆಲಸ ಅಲ್ವಾ. ಸೊ ನಾನೀಗ ನೆಲ ಒರೆಸೋದು, ಬಟ್ಟೆ ಅಲ್ಲಿ ಹಾಕಿಟ್ಟು ಬಂದಿದ್ದೇನೆ ನೋಡಿ. ಇದನ್ನೆಲ್ಲ ಹೆಕ್ಕಲಿಕ್ಕೆ ಹೀಗೆ ಒರೆಸಿಕೊಂಡು ಹೋಗಿ ಹಾಗೆ ರಿಟರ್ನ್ ಬರೋದು. ಇದೊಂದು ಗೊಂಬೆ ಇಡಲಿಕ್ಕೆ ಎಂತ ಲೆಕ್ಕ ಇಮೇಜು, ಆದರೆ ಗೊಂಬೆ ಬಿಟ್ಟು ಬೇರೆಲ್ಲ ಇಟ್ಟಿರ್ತಾರೆ ಮಕ್ಕಳು. ಅದಾದ ನಂತರ ಗೊಂಬೆ ಇಡೀ ಮನೆಯಲ್ಲಿ ಅಲ್ಲಿ ಇಲ್ಲಿ ಬಿದ್ದುಕೊಂಡಿರ್ತದೆ. ನೋಡಿ ಫ್ರೂಟ್ ಸಲಾಡ್ ಮಕ್ಕಳಿಗೆ ನಿನ್ನೆ ಸಂಜೆ ತಿಂದಾಗಿದೆ. ನಾನು ನಿನ್ನೆ ಸಂಜೆ ಮಾಡಿಟ್ಟಿದ್ದೆ, ನಾನು ಮಾತ್ರ ಇವತ್ತು ತಿಂತಾ ಇದ್ದೇನೆ. ಮಗ ಶಾಲೆಗೆ ಹೋಗಿದ್ದಾನೆ, ಮಗಳು ನಿದ್ದೆ ಮಾಡಿದಾಳಲ್ಲ, ಸೊ ಈಗಲೇ ತಿನ್ನುವ ಅಂತ ಕೂತಿದ್ದೇನೆ. ಮಾವನಿಗೊಂದು ಬೌಲ್, ಅತ್ತೆಗೊಂದು ಬೌಲೆಲ್ಲ ಹಾಕಿ ಕೊಟ್ಟಾಯ್ತು. ಈಗ ನಾನಿಲ್ಲಿ ಕೂತಿದ್ದೇನೆ ನೋಡಿ. ಅತ್ತೆ ಬಂದರು ನಾನು ಹೇಳುವ ಹಾಗೆ ಆಯಿತಾ. ನಮ್ಮ ಮನೆಯಲ್ಲಿ ಫ್ರೂಟ್ ಸಲಾಡ್ ಮಾಡಿ ಮೂರು ವರ್ಷ ಕಳೀತು. ನನ್ನ ಸಣ್ಣತ್ತಿಗೆಯ ಒಂದು ಸಮ್ಮಾನಕ್ಕೆ ನಾವು ಮಾಡಿದ್ದು ಒಮ್ಮೆ ಫ್ರೂಟ್ ಸಲಾಡು. ಅದಾದ ನಂತರ ಮೂರು ವರ್ಷ ಬಿಟ್ಟು ಈಗಲೇ ಮಾಡ್ತಾ ಇರೋದು. ಇದೊಂದು ಅಮೇಝಿಂಗ್ ಪೇಪರ್ ಮಾಡೆಲ್ಸ್ ಅಂತ ಹೇಳಿ ಆಯಿತಾ. ಇದರಲ್ಲಿ ಈ ಥರದ್ದು ನಾಲ್ಕು ಬುಕ್ ಇರ್ತದೆ. ಇದು ಪೇಪರ್ ಕ್ರಾಫ್ಟ್ ಮಾಡಿದ್ದು. ಇಲ್ಲಿ ಉಂಟಲ್ಲ ಇಷ್ಟು ಅಷ್ಟು ಐಟಮ್ ಇದರಲ್ಲಿ ಮಾಡ್ಬೋದು. ಒಂದು ನಿಮಿಷ ನಿಲ್ಲು ಮಗ, ಹಾಂ ತೋರಿಸುತ್ತೆ ತೋರಿಸು.
ನಾನು ತೋರಿಸ್ತಿಟ್ರೆ
ಒಳಗೆಲ್ಲ ಈ ಥರ ಇರ್ತದೆ ಆಯಿತಾ. ಇದೀಗ ಹ್ಯಾಟ್ ಮಾಡಲಿಕ್ಕೆ. ಆಮೇಲೆ ಇಷ್ಟು ಐಟಮ್ ಮಾಡ್ಬೋದು ಅಂತ ಇಲ್ಲಿ ಉಂಟು ನೋಡಿ, ಒಂದೊಂದೇ ಉಂಟಾಯ್ತಾ ಇಲ್ಲಿ. ಈಗ ಇದು ತಂದು ಜೂನ್ ಹನ್ನೆರಡಕ್ಕೆ ತಂದದ್ದು ನಾವು.
ಅಜ್ಜ
ಸೊ ಈಗ ಏನಾದರೂ ಒಂದು ಮಾಡುವ ಅಂತ ಕೂತಿದ್ದೇವೆ. ಈಗ ಫಸ್ಟಿಗೆ ನಾವು ಕಾರ್ ಮಾಡೋದಾ?
ಕ ಅಕ್ಕ
ಕಾರ್ ಮಾಡೋದು. ಈ ಕಾರನ್ನು ಫಸ್ಟ್ ಇಲ್ಲಿಂದ ನಾವು ಮೆಲ್ಲ ತೆಗಿಬೇಕು, ಈ ಥರವೇ ಮೆಲ್ಲ ತೆಗಿಬೇಕು.
ಪ
ಅವರು ಕೊಟ್ಟಿರ್ತಾರೆ ತೆಗಿಲಿಕ್ಕೆ. ಆಮೇಲೆ ಯಾವ ಥರ ರೂಪಕ್ಕೆ ಬರಬೇಕು ಅಂತ ಕೆಳಗೆ ಪಿಕ್ಚರ್ ಕೂಡ ಕೊಟ್ಟಿರ್ತಾರೆ. ಸೊ ಬಹಳ ಜಾಗ್ರತೆಯಲ್ಲಿ ನಾವಿದನ್ನು ತೆಗಿಬೇಕು, ಇಲ್ಲದಿದ್ದರೆ ಮತ್ತು ನನ್ನ ಹರಿದ್ರೆ ಏನಾದರೂ ನನ್ನ ಮಗ ನನ್ನನ್ನು ಗಾಳಿಪಟದ ಹಾಗೆ ಹಾರಿಸ್ಯಾನೆ ಇಲ್ಲಿಂದ ಅಲ್ಲಿಗೆ.
ಗ ಅಜ್ಜ
ಅಡ್ಡ ನೀ ಅಲ್ಲಿಂದ ಎಡಕ್ಕಿಲಿ ಮೆಲ್ಲ ಮುಟ್ಟಿಡು ಮಗಳೇ. ಅದ ಇದು ಎಡಕ್ಕೆ ಬಂತದ, ಅದು ಹಾಗೆ ಹಿಡ್ಕೊಂಬ ಅದರ ಮಚ್ಚಿ ಮಡಗಿರೆ.
ಕ
ಹ್ಞೂ ಕಾರು
ಕ ಕು ಕು
ಈಗ ಗಮ್ಮು ಬೇಕು ಮಗ ಇದರ ಅಂಟಿಸುಲೆ.
ಅಪ್ಪ
ಹ್ಞೂ ನಾನು ನೋಡಿ ಇಷ್ಟು ಈ ಪಾರ್ಟ್ ಅಂಟಿಸಿ ಆಯಿತು, ಬಿಟ್ಟಿತ್ತಾ? ಹೌದು ಆಯಿತಾ. ಅಂಟಿಸ್ಕೊಂಡು ಸ್ವಲ್ಪ ಹೊತ್ತು ಹಿಡ್ಕೊಳ್ಬೇಕಾಗ್ತದೆ. ಇವನು ಅವನಷ್ಟಕ್ಕೆ ಆಟಾಡ್ತಿದ್ದಾನೆ, ಇನ್ನೂ ಸಹ ಅಂಟಿಸಿ ಆಗಲಿಲ್ಲ ಅಂತ ನನ್ನಲ್ಲಿ ಪ್ರಶ್ನೆ.
ಅಮ್ಮ ಅನ್ನೋದು ಆಯ್ದಿಲ್ಲ.
ಇಲ್ಲ ಆದಪ್ಪ ಹೇಳ್ತೆ. ಈ ಸಣ್ಣ ಮಕ್ಕಳಿಗೆಲ್ಲ ಏನಾದರೂ ಕಲಿಸೋದು ಅಂತೇಳಿ ಅವರಿಗೆ ಕಲಿಸೋದಿಲ್ಲ, ಫಸ್ಟ್ ಅಮ್ಮಂದ್ರು ಕಲಿಯೋದು ಆಯಿತಾ. ಸಾಧಾರಣ ಮುಕ್ಕಾಲು ಗಂಟೆ ಕೂತಾಯ್ತಾ ಈ ಒಂದು ಅಂಟಿಸುವ ಕ್ರಿಯೆಗೆ. ಇದು ಅಂತಂದರೆ ಸ್ವಲ್ಪ ಸಾಫ್ಟ್ ಇದು ಮೇ ಎಂಥ ಪೇಪರ್, ಸಾಫ್ಟ್ ಪೇಪರ್ ಅಂಟಿಸೋದು ಸ್ವಲ್ಪ ಕಷ್ಟ. ಇವನಿಗೆ ಅರ್ಜೆಂಟ್ ಆಗ್ತಾ ಉಂಟು, ಇದು ಅಂಟಲಿಲ್ಲ ಪೂರ್ತಿ. ಪುನಃ ಗಮ್ಮ ಬಿಟ್ಟರೆ ನಾನೇ ಅಂಟಿಸ್ಬೇಕಲ್ಲ. ಆದರೆ ಡೆಲಿ ಒಳಸ ಎರಡು ಮಾಡಿದ್ದಕ್ಕೆ ಚಪಾತಿ ಕೂಡ ಒಂದು ಸ್ವಲ್ಪ ಹರಿದೋಗಿದೆ. ಕೊಡ್ತೆ ಒಂದು ನಿಮಿಷ ಆಯಿತಾ. ಈ ಎರಡು ಮಕ್ಕಳನ್ನು ಇಟ್ಕೊಂಡು ಈ ಥರದ ಕ್ರಾಫ್ಟ್ ಮಾಡಿ ಕೊಟ್ಟೆ. ಯಪ್ಪ ದೇವ್ರೆ.
ಕಲ
ಹ್ಞೂ ಇದು ಬಿಟ್ರಾನಲ್ಲ ಜನ, ಅರ್ಜೆಂಟ್ ಮಾಡಿದವೇ ಅಂಟಿಸಕ್ಕೋ. ಹಾಂ, ಈಗ ಇವಳಿಗೆ ತಲೆ ಬಿಸಾಗ್ತದೆ, ಅವಳಿಗೆ ಕೊಡಲಿಲ್ಲ ಅಂತ. ಕೋ ಎಲ್ಲಿದ್ದು? ಇಲ್ಲೇ ಇಲ್ಲೇ.
ಬಾಮ್.
ಒಂದು ಕಾರಿಗೆ ಎರಡು ಸಹ ಇಲ್ಲಿ ಆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಆಗ್ತಾ ಉಂಟು ಬನ್ಸ್ ಆಯಿತಾ. ಒಂದು ಪ್ಲಾಸ್ಟಿಕ್ ತೊಟ್ಟೆ ಇಡುದು, ಉಂಡೆ ಮಾಡಿ ಇಡುದು, ವಾಪಸ್ ಅದರ ಮೇಲೆ ಇನ್ನೊಂದು ತೊಟ್ಟೆ ಇಡುದು, ಮಡಿಸುದು, ಅದನ್ನು ಈ ಥರ ಪ್ರೆಸ್ ಮಾಡೋದು, ಆಮೇಲೆ ಎಣ್ಣೆಗೆ ಹಾಕುದು, ಹಾಕಿ ಚಂದ ಕಾಯಿಸುದು.
ಅದು
ಆಗ ತಯಾರಾಗ್ತದೆ ರುಚಿ ರುಚಿಯಾದ ಬನ್ಸ್. ಈಗಂತೂ ಹಲಸಿನ ಹಣ್ಣು ಬನ್ಸು, ಬೇರೆ ಬನ್ಸು ಎಂತೆಲ್ಲ ಮಾಡ್ತಾರೆ ಆಯಿತಾ. ನಮ್ಮಲ್ಲಿ ಇವತ್ತು ಬಾಳೆಹಣ್ಣಿನದ್ದು ಬನ್ಸ್. ಇಲ್ಲಿ ನೋಡಿ,
ಅದನ್ನು ತೋರ್ತದೆ
ಇಲ್ಲಿ ನೋಡಿ ಬನ್ಸ್ ಆಯಿತಾ. ಮಕ್ಕಳಿಗೆ ಗೊತ್ತಾಗಲಿಲ್ಲ, ಗೊತ್ತಾಗಿದೆ ಅತ್ತೆ?
ಹ್ಞೂ
ಹಾಂ, ಇನ್ನು ಇನ್ನು ಗೊತ್ತಾಗ್ತದೆ. ಪುಟ್ಟಕ್ಕ ಬಂದ್ಲು. ಸೊ ಒಳ ಹಾಂ ಶಬ್ದ ಮಾಡಿದರೆ ಮತ್ತೆ ತಾ ತಾ ಅಂತ ಬರ್ತಾಳೆ ಅವಳು.
ಶಬ್ದವೇ ಮಾಡಲಿಲ್ಲ ನಾನು.
ಹಾಗೆ ವಾವ್, ಇದು ಒಳ ಬರ್ಲಾಕ ಬಂದತ್ತೆ ಇದು.
ಓದಲ್ಲಿ ಹ್ಞೂ ಬರ್ತದೆ.
ಸೀರಿಯಸ್ಲಿ ನೋಡಿ, ಒಳಗೆ ಎಷ್ಟು ಚಂದ ಪದರ ಪದರ ಬಂದಿದೆ. ಪುಟ್ಟಕ್ಕ, ಇದ ಇಲ್ಲಿ ಅಜ್ಜಿ ಬನ್ಸ್ ಮಾಡಿದ್ದು.
ದ ದ
ಹ್ಮ್? ಉಜ್ಜಿ ಉಂಟು ಮಗಳು, ಉಜ್ಜಿ ಉಜ್ಜಿ ಪುಟ್ಟಕ್ಕಂಗಿಲ್ಲ ಎಡ ಮಗಳು.
ನಿನಗಿಲ್ಲ, ನಿನಗಿಲ್ಲ, ಪುಟ್ಟಕ್ಕಂಗಿಲ್ಲ,
ಈಗ ವರಕ್ಕೆ ಬರ್ತಾಳೆ ಅಷ್ಟೊತ್ತು. ಉಜ್ಜಿ ಉಜ್ಜಿ
ಉಂಗು
ಪುಟ್ಟಕ್ಕಂಗಿಲ್ಲ.
ಉಜ್ಜಿ ಬೇಡದಾ? ಉಫ್ ಮಾಡಿ ಕೊಡೆಕ್ಕಾ?
ಇದಿಲ್ಲಿ ತುಂಡು ಮಾಡಿದ್ದು ಮಾಡಿದ್ದು
ಹ್ಞೂ
ಅಜ್ಜಿ.
ಅದು ಉಜ್ಜಿ ಇಲ್ಲ ಆಯ್ತಾ?
ಉಜ್ಜಿ ಇಲ್ಲ ಅದು. ಏನ್ ರೆಡಿ. ಭಾರ್ಗವ ಇಲ್ಲಿ ಬಾ.
ಅವಂಗ ಬೇಡ, ಅವ ಟಿವಿ ನೋಡೋಣ ಕೂಡ.
ಹ್ಮ್, ಅವ ಅವನಿಗೆ ಟಿ ವಿ ನೋಡ್ತಿದ್ದಾನೆ. ಸೊ ಇದಾ ಎಂತರ ಮಗ?
ಬಂತು.
ಇದ್ದ ಪುಟ್ಟಕ್ಕ ತಾ ತಾ ಇಲ್ಲಯ್ಯ ಅಲ್ಲ ಏನೋ ಕೊಡು, ತಾ ತಾ ಅಮ್ಮಂಗೆ ಕೊಡು, ತಾ ಇಲ್ಲಯ್ಯ ಕೊಡು. ಎಷ್ಟು ಲಾಯಕ ಹೋತು ಇಲ್ಲ ನನ್ನ ಸುಬ್ಬಿ. ಅಡುಗೆ ಕೋಣೆಯಲ್ಲಿ ಈ ಟ್ರೆಡಿಷನಲ್ ತಿಂಡಿಯನ್ನೆಲ್ಲ ಮಾಡುದು ಅತ್ತೆ ಆಯ್ತಾ, ಈಗಿನ ಮಾಡರ್ನ್ ತಿಂಡಿಗಳೆಲ್ಲ ಮಾಡುದು ಸೊಸೆ. ಹಾಗೆ ನಮ್ಮ ಮನೆಯಲ್ಲಿ ಈಗ ಶಾಸ್ತ್ರೋಕ್ತವಾಗಿ ಆಗುವಂಥ ನಮ್ಮ ಹಳೆಯ ಕಾಲದಿಂದ ಬಂದಂತಹ ತಿಂಡಿಗಳು ಅದು ಇದು ಏನಾದರೂ ಇದ್ದರೆ ಅತ್ತೆ ಮಾಡುದು. ಫಾರ್ ಎಕ್ಸಾಂಪಲ್ಗೆ ಮೊನ್ನೆ ಪಾಯಸ ಪಾಯಸ ಮಾಡಿ ಕಲ್ತಿದ್ದೇನೆ, ಇಲ್ಲ ಅಂತಲ್ಲ. ಆಮೇಲೆ ಪಾಯಸ, ಆಮೇಲೆ ಸಿಹಿ ಐಟಮ್, ಈ ಥರದ್ದು ಬನ್ಸ್, ಗೋಳಿ ಬಜೆ ಎಲ್ಲ ಅತ್ತೆ ಮಾಡೋದು. ಆಮೇಲೆ ಈ ಚಾಟ್ಸ್ ಐಟಮ್, ಆಮೇಲೆ ವೆರೈಟಿ ಏನಾದರೂ ದೋಸೆಯಲ್ಲಿ ಕಂಡುಹಿಡಿಬೇಕಿದ್ರೆ ಚಪಾತಿ ಐಟಮ್, ಅದಕ್ಕೆ ಬೇಕಾಗುವ ಕರಿ ಐಟಮ್ ಅದೆಲ್ಲ ಮಾಡೋದು ನನ್ನ ಡಿಪಾರ್ಟ್ಮೆಂಟ್ ಆಯಿತು. ಹಂಚಿಕೊಂಡದ್ದು ಅಂತಲ್ಲ, ಅದೊಂಥರ ಹಾಗೆ ಸೆಟ್ಟಾಗಿ ಹೋಗಿದೆ ಈಗಿನ ಜನ್ರೇಷನ್ ಮತ್ತು ಆಗಿನ ಜನ್ರೇಷನ್ ಅಂತೇಳಿ. ಆದರೂ ಎರಡನ್ನೂ ಇಷ್ಟಪಟ್ಟು ತಿನ್ನುವ ಕಾರಣ ನಮಗೆಂತ ಅದರ ನಡುವೆ ತಕ್ಕದಿಮಿತ ಆಗಲಿಲ್ಲ, ಹಾಗಾಗಿ ಎಲ್ಲ ಸ್ಮೂತಾಗಿ ಹೋಗ್ತದೆ. ಇಂಥದ್ದು ಮಾಡುವ ಅಂತ ಹೇಳುದು ಸರಿ, ಈ ದಿವಸಕ್ಕೆ ಅಂತ ಸೆಟ್ ಮಾಡಿಕೊಳ್ಳೋದು, ತಿನ್ನೋದು. ಇದು ಮಾತ್ರ ಈಗ ಬನ್ಸ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆದದ್ದು. ಬಾಳೆಹಣ್ಣು ತಂದದ್ದೊಂದಿತ್ತು ಬನ್ಸಿಗೆ ಅಂತಲೇ ಮಾಡುವ ಬಾಳೆಹಣ್ಣು, ಹಾಗಾಗಿ ಅದರಿಂದ ಬನ್ಸ್ ಮಾಡಿ ತಿಂತಾ ಇದ್ದೇವೆ. ಸೂಪರ್ ಆಗಿದೆ. ನಾಳೆ ಬೆಳಿಗ್ಗೆ ನಮಗೆ ತಿಂಡಿಗೆ ಹಲಸಿನ ಹಣ್ಣಿದು ಇಡ್ಲಿ ಆಯ್ತಾ. ಬಾ ಬಾ ಬಾ. ಅಲ್ಲಿ ಹೊಸ್ತಿಲು ದಾಟಿ ಬರುವಾಗ ಅವಳು ಟಂಕಿದ್ಲು, ಹಾಗೆ ಮ್ಯಾ ಅಂತ ಹೇಳಿತ್ತು. ಸೊ ನಾಳೆ ಬೆಳಿಗ್ಗೆ ತಿಂಡಿಗೆ ಹಲಸಿನ ಹಣ್ಣಿನ ಇಡ್ಲಿ. ಇದಕ್ಕೆ ಅಕ್ಕಿ ಹೇಗೆ ಕಡ್ದುಕೊಳ್ಳೋದು ಅಂತ ಹೇಳಿದರೆ ತರಿ ತರಿಯಾಗಿ ಕಡ್ದುಕೊಳ್ಳೋದು, ತುಂಬ ನೈಸ್ ಕಡಿಯುವುದಲ್ಲ, ಸ್ವಲ್ಪ ಹೀಗೆ ಮಾಡುವಾಗ ತರಿ ತರಿ ಸಿಗಬೇಕು, ಹಾಗೆ ಕಡ್ದುಕೊಳ್ಳೋದು. ನಂತರ ಹಣ್ಣನ್ನು ಇದು ಬೆಲ್ಲ ಹಾಕಿ ಕಾಸಿಟ್ಟುಕೊಂಡಿದ್ದೇವೆ, ತಣ್ಣದಿದೆ ಅದು, ಇಲ್ಲದಿದ್ರೆ ಕೈ ಹಾಕ್ಲಿಕ್ಕೆ ಆಗೋದಿಲ್ವೇ. ಸೊ ನೆಕ್ಸ್ಟ್ ಈಗ ಕಡ್ದ ಹಿಟ್ಟನ್ನು ಅದಕ್ಕೆ ಹಾಕ್ಕೊಂಡು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದು. ನಂತರ ಇಡ್ಲಿ ಗಿಣ್ಣಾಲು ಅಂತ ಕರೀತಾಯ್ತಾ ನಾವಿದನ್ನು, ಪಿಂಗಾಣಿ ಅಂತ ಸಹ ಕರೀತಾರೆ, ಪಿಂಗಾಣಿ ಉಳಿದು ಹೇಳ್ತಾವಲ್ಲತ್ತೆ, ಗಿಣ್ಣಾಲೆ, ನಾವು ಗಿಣ್ಣಾಲು ಅಂತಲೇ ಕರೆಯೋದಾಯ್ತಾ.
ಗಿಣ್ಣಲು.
ಇಡ್ಲಿ ಗಿಣ್ಣಾಲಿಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಳ್ಳೋದಾಯ್ತಾ, ಚಂದ ಮಾಡಿ ಇನ್ನು ಇದನ್ನು ಸವರಿಕೊಳ್ಳೋದು. ಸವರಿಕೊಂಡಾದ ನಂತರ ಪ್ರತಿ ಗಿಣ್ಣಾಲಿಗೆ ಅರ್ಧದಷ್ಟು, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಹಿಟ್ಟನ್ನು ಹಾಕ್ಕೊಳ್ಳೋದು.
ಅಲ್ಲಿ ಹುಳಿ ಬಂದು ಮೇಲೆ ಬಪ್ಪಲಿಲ್ಲ.
ಹ್ಞೂ ಹಾಂ, ಹುಳಿ ಬಂದರೆ ಮೇಲೆ ಬರೋದಿಲ್ಲಲ್ಲ, ಹಾಗಾಗಿ ಅರ್ಧದಷ್ಟು ಹಾಕ್ಕೊಳ್ಳೋದು.
ಕೊಡು, ಇನ್ನೊಂಚೂರು ಹಾಕು.
ಹಾಕ್ಲಕ್ಕ?
ಹ್ಞೂ, ಅದು ಮೇಲೆ ಬಪ್ಪಲಿಲ್ಲ. ಇಡ್ಲಿ ಆದರೆ ಉಬ್ಬಿ ಮೇಲೆ ಬರ್ತದೆ.
ಹ್ಞೂ ಹಾಂ ಕರೆಕ್ಟ್.
ಹ್ಞೂ, ಮುಕ್ಕಾಲು ಮುಕ್ಕಾಲು ಹಾಕೊಳ್ಳ, ಅಷ್ಟು ಹಾಕಿದ್ರೆ ಸಾಕು.
ಹ್ಞೂ ಇಡ್ಲಿ ಆದರೆ ಅರ್ಧ ಹಾಕಿದರೆ ಸಾಕಾಗ್ತದೆ, ಬೆಂದಾಗ ಫುಲ್ ಬರ್ತದಲ್ಲ ಮೇಲೆ ತನಕ. ಇದಾದರೆ ಹುಳಿ ಬರುವ ಪ್ರಮೇಯ ಇಲ್ಲ, ಆಮೇಲೆ ಉಬ್ಬುವ ಪ್ರಮೇಯ ಇಲ್ಲ, ಅಷ್ಟಷ್ಟೇ ಇರೋದಲ್ಲ.
ಸಾಕು, ಮತ್ತೆ ರಜ್ಜು ಮೇಲೆ ಬರೋದು, ರಜ್ಜು ಉಬ್ಬುದು ಒಳಗೆ ಸಾಕು.
ಹ್ಞೂ ಹಾಗಾಗಿ ಇಷ್ಟಿಷ್ಟು ಹಾಕ್ಕೊಂಡ್ರೆ ಸಾಕಾಗ್ತದೆ. ಅರ್ಧವೇ ಹಾಕ್ಕೊಳ್ಬೇಕು ಅಂತಿಲ್ಲ, ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬಹುದು ಅಂತ. ಮತ್ತು ಅದೆಲ್ಲ ಅವರವರಿಗೆ ಬೇಕಾದಷ್ಟು ಗಾತ್ರದಲ್ಲಿ ಮಾಡಿಕೊಳ್ಳೋದಾಯ್ತು, ಅದೆಲ್ಲ ದೊಡ್ಡ ಇದರದ್ದಲ್ಲ. ಪಾಕ ಮಾತ್ರ ಮೇನ್. ನಾನು ಒಂದೊಂದೇ ಗಿಣ್ಣಲ್ಲಿಗೆ ರಪ್ಪ ರಪ್ಪ ಹಾಕಿದೆ. ಅತ್ತೆ ಇದರೊಳಗೆ ಬೇಯಲಿಕ್ಕೆ ಇಟ್ಟರು. ಅಟ್ಟಿನೊಳಗೆ ಅಂತ ಕರೆಯೋದು ನಾವು. ನೋಡಿ, ನಮ್ಮ ಪುಟ್ಟಕ್ಕನಿಗೆ ನಿದ್ದೆ ಬರ್ತಾ ಇಲ್ಲ. ಅಣ್ಣನನ್ನು ಹೇಗೋ ಮಲಗಿಸಿದೆ. ಇಡೀ ಮಂಚಕ್ಕೆ ಅಲ್ಲಿ ಇಲ್ಲಿ ಎಂತೆಲ್ಲ ವಸ್ತುಗಳು ಸಿಗ್ತದೆ ಅದು ಇದು ಎಲ್ಲ ತಂದು ಹಾಕಿ ಕೂತ್ಕೊಂಡಿದ್ದಾಳೆ. ವರಕ್ಕೂ ಬರ್ತಿಲ್ಯಾ? ಹಾಂ, ವರಕ್ಕೂ ಬರ್ತಿಲ್ಯಾ? ಹ್ಞೂ, ಕೂ ಕೂತ್ಕೋ ಅಷ್ಟೇ. ಹೊರಕ್ಕೂ ಬರ್ತಿಲ್ಯಾ? ಹ್ಞೂ, ಅವಳಿಗೆ ನಿದ್ದೆ ಬರ್ತಾ ಇಲ್ಲ, ನನಗೆ ನಿದ್ದೆ ಮಾಡುವ ಅಂತ ಆಗ್ತಾ ಉಂಟು. ಕದ ಕಚ್ಚುವುದು, ಚೀ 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 ಕಚ್ಚುವುದು. ಅದ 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 ಅಜ್ಜ ಬಂದು ಅದ ಅದ. ಅವಳ ಅಜ್ಜ ಪೇಟೆಯಿಂದ ಬಂದರು, ಒಂದಷ್ಟು ಪಟ್ಟಾಂಗೆಲ್ಲ ಆಯಿತು. ಎಂತ ಅಜ್ಜ ಹೋದವ, ಅಜ್ಜಂಗೆ ದೋಂತ ಮಾಡಕ್ಕೆ ಹೋಗು. ಅಜ್ಜ ಹೋದರು ಅಂತ ಮಾತಾಡಿಸೆಲ್ಲ ಆಯ್ತಲ್ಲ ಹಾಗೆ. ಸೊ ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.